Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Good morning friends. ಬೆಳಗ್ಗೆ ನಾವು ನಾಷ್ಟಕ್ಕೆ ಇಡ್ಲಿ ಮಾಡಿದ್ವಿ, ಜೊತೆಗೆ ಸಾಂಬಾರು, ಚಟ್ನಿ ಮಾಡಲಿಲ್ಲ ನಾನು, ಲೇಟ್ ಆಗ್ತೈತೆ ಅಂಥೇಳಿ. ಆಮೇಲೆ ಚಹಾ ಕೂಡ ಮಾಡಿದ್ದೆ. ಸೊ ನಾಷ್ಟ ಮಾಡ್ಬೇಕು ಇವಾಗ. ಇವತ್ತು rakshabandhan ನೋಡ್ರಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರಾಕತೈತಿ ಇವತ್ತು, ಗೊತ್ತಿಲ್ಲ ಏನಾಗ್ತೈತೆ ಅಂತ ಹೇಳಿ. ಈಗ ಮಧ್ಯಾಹ್ನ ನೋಡ್ರಿ, ಮಧ್ಯಾಹ್ನ ಟೈಮ್ದಾಗ ಫುಲ್ ಮಳೆ ಬರಾತಿತ್ತು. ಆದರೂ ಒಂದು ಸ್ವಲ್ಪ ಏನೋ ಚಂದ ಅನ್ಸಾತಿತ್ತು ಮಳೆ ಬರೋದ್ರಿಂದ. ಈಗ ತಾನೇ ಸ್ನಾನ ಮಾಡ್ಕೊಂಡು ಬಂದೆ ನೋಡ್ರಿ. ಸೊ ಇವತ್ತು ನಾನು ಫಸ್ಟ್ ಟೈಮ್ ಹಾಕ್ಕೊಂಡಿರೋದು ಸ್ಕೈ ಬ್ಲೂ ಕಲರ್ದು, ಮೀಶೋದಾಗ ತೊಗೊಂಡೆ ನೋಡ್ರಿ ಇದನ್ನು. ಸೊ ಇದು ಏನಂದ್ರೆ ಸ್ಲೀವ್ಲೆಸ್ ಐತಿ, ಹಾಗಾಗಿ ಮೇಲ್ಗಡೆ ಟೀ ಶರ್ಟ್ ಹಾಕ್ಕೊಂಡೇನ. ಭಾಳ ಫಿಟ್ ಆಗತ್ತಿತ್ತ, ಅದಕ್ಕೋಸ್ಕರ ರೆಗ್ಯುಲರಾಗಿ ಯೂಸ್ ಮಾಡಿದ್ರೆ ಆಯ್ತು ಅಂತ ಹೇಳಿ. ಸಂಜೆ ಟೈಮ್ದಾಗ ನಮ್ಮ ಚಿನ್ನನ ಫ್ರೆಂಡ್ ಬಂದಿದ್ದು ನೋಡ್ರಿ. ಸೊ ಅವ್ನ್ಗೆ ಕೇಳಾಕತ್ತಿದ್ವಿ ನಾವು, ಸ್ಕೂಲ್ ಒಳಗೆ ಹೋಮ್ವರ್ಕ್ ಅದು ಏನೇನು ಕೊಡಾಕತ್ತಾರ ಹೇಳಂಥೇಳಿ. ಯಾಕಂದ್ರೆ ನಮ್ಮ ಚಿನ್ನುಗೆ ಸ್ಕೂಲ್ಗೆ ಕಳ್ಸಾತಿಲ್ಲ ಅವ, ಹುಷಾರಿಲ್ಲ ಅಂದ್ಕೂಡ್ಲೆ. ಅದಕ್ಕೋಸ್ಕರ ಅವ್ನು ಕೇಳಿ ಹೋಮ್ವರ್ಕ್ ಅದು ಮಾಡ್ಸಾಕತ್ತೇನ. ಸೊ ನಮ್ಮ ಚಿನ್ನನು ಕೂಡ ಸುಮ್ಮನೆ ಹೋಮ್ವರ್ಕ್ ಮಾಡಾಕತ್ತಾನ. ಸಂಜೆ ಟೈಮ್ದಾಗ ಚಹಾ ಮಾಡಕ್ಕೆ ಇಟ್ಟಿದ್ದೇನೆ. ಮಮ್ಮಿ ಕೂಡ ಬಂದಾರ, ಯಾಕಂದ್ರೆ ರಾಖಿ ಹಬ್ಬ ನೋಡ್ರಿ ಇವತ್ತು. ಸೊ ರಕ್ಷಾಬಂಧನಕ್ಕೆ ರಾಖಿ ಕಟ್ಟಕ್ಕೆ ಬಂದಾರ. ಸೊ ಚಹಾ ತೊಗೊಂಡು ಹೊಂಟೇನ. ಚಹಾ ಕುಡ್ದೀವಿ ನೋಡ್ರಿ. ಸೊ ಇವಾಗ ಮಮ್ಮಿ ರಾಖಿ ಕಟ್ತೇನ, ಎಲ್ಲ ರೆಡಿ ಮಾಡನಕತ್ರ. ಹಾಗಾಗಿ ನಾನು ಆರತಿ ಅದು ಎಲ್ಲ ಹಚ್ಚಿಟ್ಟಿದ್ದೆ ನೋಡ್ರಿ, ಟೇಬಲ್ ಕೂಡ ಇಟ್ಟಿದ್ದೇನೆ. ಸೊ ಇನ್ನೇನು ರಾಖಿ ಕಟ್ತಾರೋ. ಪ್ರತಿ ವರ್ಷವೂ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಕೂಡ ಬಂದಿರ್ತಾರೆ ನೋಡ್ರಿ. ಸೊ ಎಲ್ಲ ಒಮ್ಮೆನ ಕಟ್ಬಿಟ್ಟಿರ್ತಾರೆ ಮಮ್ಮಿ ಮತ್ತು ಅವ್ರ ಅಕ್ಕ. ಸೊ ಈ ವರ್ಷ ಇನ್ನೂ ಬಂದಿಲ್ಲ ಅವ್ರ, ಲೇಟ್ ಆಗ್ತೈತೆ ಅನ್ಕೊಂಡೇನ. ಸೊ ಅವ್ರು ಬಂದಮೇಲೆ ಅವ್ರು ಕಟ್ಟಲಿ. ಫಸ್ಟಿಗೆ ಇವಾಗ ಮಮ್ಮಿ ನನ್ನ ಕಟ್ಬಿಡ್ತಾರೆ.
ಕರೆಕ್ಟಾಗಿ ಇಟ್ಟರೆ ಕೊಡೋ.
ನಾಲ್ಕು ಜನ ಅದಾರ, ಅದ್ರಾಗ ಎಲ್ಲರೂ ಏನು ಬರಂಗಿಲ್ಲ ರಾಖಿ ಕಟ್ಟಕ್ಕೆ, ಒಬ್ಬರೇ ಬಂದಿರ್ತಾರೆ.
ಇಲ್ಲಿ ಕೊಡು ಸರಿ.
ಸೊ ವೇಟ್ ಮಾಡಾಕತ್ತೀವಿ, ನೋಡೋಣ ಬಂದ್ರೆ ಬರ್ಬೋದು, ಇನ್ನೊಂದು ಸ್ವಲ್ಪ ಲೇಟ್ ಮಾಡಿ. ಸೊ ನಮ್ಮ ಚಿನ್ನೋಗನು ಬೆಳಗ್ಗೆಯಿಂದ ರಾಖಿನ ಕಟ್ಟಿಲ್ಲ ನೋಡ್ರಿ. ಇವತ್ತು ಅವ ಸ್ಕೂಲ್ಗೂ ಹೋಗಿಲ್ಲ, ನಾನು ಕಳಿಸಿಲ್ಲ. ಪ್ರತಿ ವರ್ಷವೂ ಏನಾಗ್ತೈತೆ ಅಂದ್ರೆ ಫಸ್ಟಿಗೆ ಅವಂಗೆ ರಾಖಿ ಕಟ್ಟಿ ಅವ್ನ ಸ್ಕೂಲ್ ಕಳಿಸ್ಬಿಡ್ತಿದ್ನಿ. ಯಾಕಂದ್ರೆ ಅವ್ರ ಅಕ್ಕ ಬಂದು ಕಟ್ಟೋದಂದ್ರೆ ಲೇಟ್ ಆಗ್ತೈತೆ ಸಂಜೆಗೆ. ಹಾಗಾಗಿ ಈ ವರ್ಷ ಅವ್ರ ಅಕ್ಕನೂ ಇನ್ನೂ ಬಂದಿಲ್ಲ, ಆಕಿನೂ ಬರ್ಬೋದು. ಸೊ ಇಬ್ರಿಗೋಸ್ಕರ ವೇಟ್ ಮಾಡಾಕತ್ತೀವಿ, ನೋಡೋಣಂತ. ಬಂದ ಕೂಡಲೇ ಅದನ್ನೂ ಕೂಡ ತೋರಿಸ್ತೇನೆ ನಾನು. ಸೊ ಮಮ್ಮಿ ರಾಖಿ ಕಟ್ಟಿದ್ರೆ ಸೊ ಆರತಿ ಒಳಗೆ ಏನಾದರೂ ಇಡ್ಬೇಕು ನೋಡ್ರಿ. ಹಾಗಾಗಿ ಫಸ್ಟಿಗೆ ನಮ್ಮ ಹಸ್ಬೆಂಡ್ ಅವರು ಒಂದು ನೂರು ರೂಪಾಯಿ ಇಡಾಕತ್ತಾರ ಆರತಿ ತಟ್ಟೆ ಒಳಗೆ, ಆಮೇಲೆ ಏನಾದರೂ ಕೊಟ್ರಾಯ್ತು ಅಂತ ಹೇಳಿ. ಸೊ
ಹೋಗ್ಬೇಕು ಮಾಡಿದ್ನಿ, ಟೈಮ್ ಸಿಕ್ಕಿಲ್ಲ.
ಇದೇ ನಿನಗ ತಮ್ಮ.
ರಾಖಿ ಕಟ್ಟಿದ ಮ್ಯಾಗ ಕಾಲು ನಮಸ್ಕಾರ ಮಾಡ್ತಾರೆ ನೋಡ್ರಿ, ಅದೊಂದು ಸಂಪ್ರದಾಯ.
ಇವೆಲ್ಲ ಬ್ಯಾಡ.
ಸೊ ಅದು ಕಾಲು ನಮಸ್ಕಾರ ಮಾಡಿದ್ರು. ಅದಾದಮೇಲೆ ಮಮ್ಮಿಗೆ ಒಂದು ಸೀರೆ ಕೊಟ್ವಿ ನೋಡ್ರಿ.
ಚಿನ್ನು, ಏ ಚಿನ್ನು, ಏನು ಮಾಡತ್ತಿ ನೀನ?
ಬೇಡ ಅನ್ನಕತ್ತಿದ್ರು, ಆದರೂ ಯಾಕಂದ್ರೆ ಸುಮ್ಮ ಸುಮ್ಮನೆ ಕೊಡೋಕಂತೂ ಆಗಂಗಿಲ್ಲ ನೋಡ್ರಿ, ಏನಾದರೂ ಒಂದು ವಿಶೇಷ ಬೇಕಾಗ್ತೈತಿ.
ಬಂದ್ ಮಾಡಿಡ ಅದನ್ನ, ಬಂದ್ ಮಾಡ ಅದು, ಲೈಟ್ ಆಫ್ ಮಾಡು.
ಹಾಗಾಗಿ ರಕ್ಷಾಬಂಧನಕ್ಕೆ ಒಂದು ಸೀರೆ ಕೊಟ್ಟಿರ್ತೇವೆ.
ರಾಧಿಕಾ ಬಂದಿನ ಆಕೆ ಒಂದು ಕಟ್ಟ.
ಗಪ್ಲೆ ಚಿನ್ನಿ, ಹಿಂಗೇನದ ಅವಂಗ ಅರ್ವಿ ಬೇರೆ ಹಾಕುತ್ತೆ ಆಮೇಲೆ.
ಎಲ್ತ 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 ಎಲ್ತ
ನೀರ್ ತೋರವ ಭಾಳ ನೆದರ್ ಮಾಡೇ ಬರೇ ಹೆಂಗ ಮಾಡ್ತೀರಿ ನೀವು?
ಹಾ, ಆಯ್ತು. ಸೀದಾ ತುಪ್ಪ ಬುಂಗಾತಿ. ಸೂಪರು. ಏ, ಏನ್ ಮಾಡ್ಬೇಡ, ಏನ್ ಮಾಡ್ಬೇಡ, ಗಪ್ ಗಪ್, ಒಂದ್ ನಿಮಿಷ.
ಹೋದಟ್.
ಹಾ, ಸೂಪರ್.
ಯಾವ ಕೊಡ್ತಾನ ಗೊತ್ತ?
ಏನಂದ್ರೆ ಹಾಂ, ಅದ ಹಚ್ಚಿ ಏನು ಮಾಡಬೇಡ, ಹಿಂಗೆ. ಹ್ಞೂ. ಒನ್
ಹಂಗ ಇಲ್ಲ.
ಟೂ, ಇನ್ನೊಂದು ಗಂಟೆ.
ಬೀಳೆ ಮೂಗದ್ನ.
ಬಿಡ್ಚಿನ.
ಹೇಳ್ತಿರ್ತೀಯಪ್ಪ ನೀ ಬಂಗಾರ ಮೂಗು.
ಸೋ ಮಾಡತ್ತದ ಬಂಗಾರ ಮುಖ.
ಹಿಂಗೆ ಮಾಡೇ ಸೋ ಮಾಡಿ ಮಾಡ್ಯ.
ತಕೊಂಡ್ ತಕೊಂಡ್ ಮೂಗ್ ಹಿಂಗ್ ಮಾಡ್ಬಿಡೋಣ.
ಹ್ಞೂ.
ಏ, ಕಣ್ಣು ತಗೊಂಡು.
ಇಲ್ಲ ತಗೋ, ಇಲ್ಲ. ಭಾಳ ನಗಾತದ ಬರೀ.
ಹ್ಮ್.
ಆ ನಿಂಬೆ ಒಂದು ಇಳಿಸಿ ಕಸ ಕಟ್ಟನ ಹೋಗ್ತದೆ.
ಹ್ಞೂ ಹ್ಞೂ.
ಎಲ್ಲ ಕಟ್ ಕಟ್ ಮಾಡ್ಬೇಕು ಬರ್ತಾವ.
ಈಗ ಪಲ್ಯ ಕುತ್ಕೋ ಬಂಗಾರಿ.
ಏ, ಬಸ್ ಜಾಗ they ರೇ.
ಆಮೇಲೆ ಹ್ಞೂ.
ಬಸ್ ಹೆಂಗ್?
ಒಂದು ಫೋಟೋ ತಕೊಂಡು, ಒಂದು ಫೋಟೋ ತಕೊಂಡು, ಫೋಟೋ ತಕೊಂಡು.
ಹೆಂಗ್?
ನಮ್ಮ ಆಪ್ಷನ್, ನಮ್ಮ ಆಪ್ಷನ್.
ನಿಮ್ಮ ಅಪ್ಪ ಅಂತಿಲ್ವಾ?
ನನ್ನ ಬಾಜು ಬಾ ಅಂಜನ.
ಈ ಕಡೆ ಬಾಯ್.
ಇಲ್ಲಿ ಬಾ, ನನ್ನ ಬಾಜು. ಹಾಂ, ಅಂಜಲ್ ಬಾ.
ನಾವು ರಾಖಿ ಕಟ್ಟಿ ಆದ್ಮೇಲೆ ಅಂದ್ರೆ ಒಂದು ಎರಡು ನಿಮಿಷಕ್ಕಂದ್ರೆ ನಮ್ಮ ರಾಧು ಮತ್ತು ಸಾಗರ ಬಂದ್ರು ನೋಡ್ರಿ. ಅವರ ಸ್ಕೂಲ ಮತ್ತು ಕಾಲೇಜೆಲ್ಲ ಮುಗಿಸ್ಕೊಂಡು ಲಾಸ್ಟಕ್ಕೆ ಇಲ್ಲಿ ಬಂದರು. ಸೊ ಪ್ರತಿ ವರ್ಷವೂ ಆಕಿ ಏನು ಮಾಡ್ತಾಳಂದ್ರೆ ಸಾಗರ ಮತ್ತು ನಮ್ಮ ಚಿನ್ನೋಗ ಇಬ್ರಿಗೂ ಕೂಡಿಸನ ಒಮ್ಮೆ ಕಟ್ಬಿಟ್ಟಿರ್ತಾಳೆ. ಸೊ
ಹತ್ತ ಹತ್ತಲ್ಲ.
ಅದು ಮ್ಯಾಗ ಒಂದು ಸ್ವಲ್ಪ ಉದ್ದಕ್ಕೆ ಇದು ಮಾಡು.
ಹ್ಞೂ, ಸಾಕು ಸಾಕು.
ಹತ್ತ ಹತ್ತ ಹತ್ತಲ್ಲ.
ಅಯ್ಯೋ.
ಏಯ್.
ಸಾಕು ಬಿಡು.
ಅಂಟಿ ಪೈಲ ಹಚ್ಚಾಳಷ್ಟು ಉದ್ದದ.
ಯಾದ ಅರ್ವಿ ಹಾಕೊಳತ್ತಿದ್ಲ ಅವ್ನು ಕಳದ ಒರೆಸ್ಕೊಂಡ್ ಬಿಟ್ಟ ನಾವು.
ಹಾಂ, ಮ್ಯಾಲ ಹೋಗಿತ್ತೇನದ.
ಹ್ಞೂ, ಅವಂಗ ಫಸ್ಟ್ ಕಟ್ಬೇಕಂತ ದೊಡ್ಡ ಅವಂಗ. ನಮ್ಮ ಸುಂದ್ರಿ ನೋಡ್ರಿ ಇಲ್ದ ಮುಖ ತಕ್ಕೊಳತ್ತಾಳ. ಸುಂದ್ರಿ, ಏ ಸುಂದ್ರಿ, ತೊಳ್ಕೊ ತೊಳ್ಕೊ, ಯಾರನ್ನ ಕರ್ಸಾತಿ ಅಂಬಲ್.
ಏನು ಹೇಳಿದ?
No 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 no.
ಏ ತಿ ಸ್ವಲ್ಪ ಸ್ವಲ್ಪ ತಿನ್ ಚಿನ್ನ.
ನಾ ತಿನ್ ನೋಡ್ ಬಾಯ್.
ಅದು ಏನು ಮಾಡ್ಬೋದೈತಿ ಒಂದು ಈಟ ಹಿಂಗೆ ಅಂದ್ರೆ ಅದು ಗಂಟ್ಲಿದಾಕತ್ಲ ಅವಂಗ ಆಲ್ರೆಡಿ ಗಂಟ್ಲು ಹಿಡ್ದ.
ಇಲ್ಲಿ ನೋಡಿ ಇಷ್ಟ.
ನೋ ನೋ ನೋ, ಅರದಿ.
ಹಾಂ, ಒಂದು ಈಟ ನೆಕ್ಕಸಿ ಬಿಡ.
ನೆಕ್.
ಪೂರಾ ಅರ್ಧ.
ಅವ ಏನೋ ತಿನ್ನಕ್ಕೆ ಒಲ್ಲೆನತ್ತಾನ.
ಬೇಡ ಏನು.
ಸ್ವಲ್ಪ ಇಷ್ಟ ಇಲ್ಲಿ ನೋಡಿ.
ಊಟ ಅಷ್ಟು ಮಾಡ್ತೀರಿ ನೀವು ಏನು?
ಇದ್ರಾಗ ಒಂದ್ ಸ್ವಲ್ಪ ತಿನ್ನ.
ನೀವು ಏನು ತರಬೇಡ್ರಿ, ಏನು ಅಲ್ಲೇ ತಿನ್ನಿಲ್ಲ.
ನಮ್ಮ ನಾವೇ ತಿಂತೀವಿ ಬಿಡು, ಅವ್ನು ಕೊಡಂಗಿಲ್ಲ.
ಹ್ಞೂ.
ಯಾಕಂದ್ರ ಗಂಟ್ಲು ಹಿಡ್ದೈತ ಒಂದ್ ಒಂಥರ ಅಳಾತಿದ್ ಬೆಳಿಗ್ಗೆ ಫುಲ್ ಮಾತಾಡಕ ಬರುವಾತು.
ಇನ್ ಮ್ಯಾಗಿಂದ ಅವ್ನು ಊಟ ಅಷ್ಟೇ ಮಾಡೋದು ಡಾಕ್ಟರ್ ಹೇಳಿದಾರೆ.
ಏನಂದ್ರೆ?
ಹೊರಗಿನ
ಮೊದಲೇ ನಮ್ಮ ಚಿನ್ನಗೆ ಹುಷಾರಿಲ್ಲ ನೋಡ್ರಿ, ಹಾಗಾಗಿ ಮಮ್ಮಿ ಅವಂಗೆ ದೃಷ್ಟಿ ತೆಗ್ಯಾತಾರ, ಅಂದ್ರೆ ನೆದ್ರ ತೆಗ್ಯಾಕತ್ತಾರ. ಇವಾಗ ನಮ್ಮ ನಾದ್ನಿ ಬಂದ್ರ ನೋಡ್ರಿ, ಸೊ ಅವ್ರು ರಾಖಿ ಕಟ್ಟಾತಾರ, ಅವ್ರೊಬ್ರಾದ ಮುಗೀತು.
ಮಂದಿನ ಕೇಳಿ ನಿನಗಾರ ನಿಮ್ಮ ತಮ್ಮಾಗ ನೋಡಿ ಎಷ್ಟು ಪಕ್ಕಾದೀನಿ ಅಂತ ಗಂಟು ಬಿದ್ದೇಳು ನನಗೆ ಮುಂಜಾನೆಯಿಂದ. ಎಷ್ಟೊತ್ತು
ನಮ್ಮ ನಾದ್ನಿಗೂ ಆರತಿ ತಟ್ಟೆ ಒಳಗೆ ಒಂದು ನೂರು ರೂಪಾಯಿ ಇಟ್ಟು ಆಮೇಲೆ ಒಂದು ಸೀರೆ ಕೊಟ್ಟಿವಿ ನೋಡ್ರಿ. ಇದು ಪ್ರತಿ ವರ್ಷವೂ ನಡ್ಕೊಂಡು ಬರೋದು. ಆಮೇಲೆ ನಮ್ಮ ನಾದ್ನಿ ಮಗಗೆ ರಾಖಿ ಕಟ್ಟಾಕ ನಾನು ರೆಡಿಯಾಗಿದ್ದೇನೆ, ಯಾಕಂದ್ರೆ ಪ್ರತಿ ವರ್ಷ ಅವನಿಗೂ ಕೂಡ ಕಟ್ಟಿರ್ತೇನೆ, ತಮ್ಮ ಆಗ್ತಾನವ ಹಾಗಾಗಿ. ಸೊ
ಇಲ್ಲ ಕರೆ
ಭಾರಿ ಐತಿ, ಶಾನೆ ಭಾಳ ಐತದ.
ಮತ್ತೆ ಬೆಳ್ಸ್ಯಾರಿಲ್ಲ ಹಂಗ. ಅಂಜನ ಇದ್ರಟ್ಟು ಶಾನೆ ಇಲ್ಲಲ್ಲ
ಅವ ಅಂದ್ರೆ ಆಗೋಲ್ಲ ಅದು ಪಾಪ. ಅವ್ನು ನೋಡ್ತಾರ ಮೋತಿ ಹಂಗೆ ಮಾಡಿ ದಾಟಿ ಹೋಗ್ತೈತಿ, ಬಡಿತಾನ ಅದನ್ನ ಪಾಪ.
ಅಂಜನ. ಅಂದ್ರ ಒಂದ್ ತಂಗಿ ಇದ್ರು ಬಡ್ತಿ.
ನೋಡ್ ನೋಡ್ರಿ, ಇದ್ರಾಗ ತೆಗಿತಾನ, ಇದ್ರಾಗ ತೆಗಿತಾನ ನೋಡ್ರಿ.
ಏನ್ ಬೇಕಾಯ್ತು ಸ್ವಲ್ಪ ಹ್ಞೂ ಚಲೋ ಬರ್ತಾವಂತಲ್ಲ,
ಅದಕ್ಕೇನೋ ವಾಸ ಬರತೈತ್ಲೆ, ಬೇರೆ ವಾಸ. ಬಾಯಿ ಕೊಡ್ತೀನಿ ಇಲ್ಲಿ ಬಾ, ಇಲ್ಲಿ ಬಾ.
ಅದಕ್ಕೆ ಮಾಡತ್ತ ನಂಗೆ.
ಯಾವ ಒಂದಿಟ ಒಂದಿಟ ಒಂದು ಹಾಕಿದಿ ತಿನ್ನ ತಿನ್ನತ್ತಾಳ ಎಲ್ಲ ಮೊದಲು ತಿನ್ನಲಿ, ಅದು ತಿನ್ನಲಿಲ್ಲ ಅಂದ್ರೆ ಏನು ಮಾಡೋದಂತೆ.
ಅರ್ಧ ಬಿಡು ಈಗ. ಯಾಕೆ ಸಾಕಷ್ಟ ತಿನ್ನತೈತಿಲ್ಲ, ಅದ್ರ ವಾಸಿಗೆ ಹಂಗೆ ಮಾಡತೈತದ. ಚಿನ್ನ ಚಿನ್ನ.
ರಾಖಿ ಕಟ್ಟಿ ಆದಮೇಲೆ ನಮ್ಮ ನಾದ್ನಿ ಅದು ನಾವು ಹೋಗ್ತೇವೆ ಅನ್ನಕತ್ತಾರ ನೋಡ್ರಿ. ಯಾಕಂದ್ರೆ ಅವ್ರ ಮನೆಗೂ ಅವ್ರ ನಾದ್ನಿ ಅದು ಬರ್ತಾರಂತ ರಾಖಿ ಕಟ್ಟಕ್ಕೆ, ಹಾಗಾಗಿ. ಸೊ ಚಹಾ ಮಾಡಿದ್ನಿ ಮತ್ತು ಇಡ್ಲಿನೂ ತಿನ್ನಂತ ಹೇಳಿದ್ನಿ, ಇಡ್ಲಿ ತಿಂದು ಚಹಾ ಕುಡಿದ್ರು. ಅದಾದಮೇಲೆ ನಮ್ಮ ಚಿನ್ನು ಮತ್ತು ಅವ್ರ ಮಗ ಇಬ್ಬರು ಕೂಡಿ ಆಟ ಆಡಕತ್ತೀರ. ನಮ್ಮ ಚಿನ್ನು ಇನ್ನೊಂದು ಸ್ವಲ್ಪ ಕೂಡಿ ಇನ್ನೊಂದು ಸ್ವಲ್ಪ ಕೂಡು ಅನ್ನತ್ತಿದ್ದ, ಹಾಗಾಗಿ ಸ್ವಲ್ಪ ಕೂತಿದ್ದ ಆಟ ಆಡಕ್ಕೆ. ಅವರೆಲ್ಲ ಹೋದ್ರು ನೋಡ್ರಿ. ಸೊ ಏನಂದ್ರೆ ನಮ್ಮ ನಾದ್ನಿ ರೈಸ್ ತೊಗೊಂಬಂದಾರ, ರೈಸ್ ಕೋಸಂಬರಿ ಮತ್ತು ಏನೋ ತೊಗೊಂಡು ಬಂದಾರ. ಸ್ವೀಟ್ ಒಳಗೆ ಇರ್ತೈತೆ ನೋಡ್ರಿ ಇದು, ಬಾಳೆ ಎಲೆ ಒಳಗೆ ಮಾಡಿರೋದು. ಸೊ ಏನಂತ ಅಂತಾರೆ ಇದಕ್ಕಂತ ಗೊತ್ತಿಲ್ಲ ನಂಗೆ, ಬಟ್ ಕೊಬ್ಬರಿ ಅದು ಹಾಕಿ ಸ್ವೀಟ್ ಬೆಲ್ಲ ಅದು ಹಾಕಿ ಮಾಡಿರ್ತಾರಂತೆ. ಸೊ ಊಟ ಮಾಡಕ್ಕೆ ಕೂತೇವಿ ನಾವು. ನೋಡ್ಬೋದು ಇದು ಬಾಳೆ ಎಲೆದು ತೆಗೆದ್ನಿ ನಾನು, ತೆಗೆದ ಕೂಡಲೇ ಒಳಗೆ ಹಿಂಗಿತ್ತು. ಸೊ ನಾವು ಇಡ್ಲಿ ಮತ್ತು ಸಾಂಬಾರು ಅನ್ನ ಎಲ್ಲ ಮಾಡಿದ್ದಿತ್ತು, ಆಮೇಲೆ ಅವ್ರು ತೊಗೊಂಡು ಬಂದಿದ್ದನು ಇತ್ತು. ಸೊ ಊಟ ಮಾಡಕ್ಕೆ ಕೂತೇವಿ. ಸೊ ಬನ್ನಿ ಫ್ರೆಂಡ್ಸ, ಬಾಳೆ ಎಲೆ ಒಳಗೆ ಊಟ ಮಾಡ್ಬೇಕಾದ್ರೆ ಭಾರಿ ಟೇಸ್ಟಿಯಾಗಿರ್ತದೆ. ಸೊ ನೋಡ್ಬೋದು, ನಮ್ಮ ಚಿನ್ನುಗ ಇಡ್ಲಿ ಬೇಕನ್ನಕತ್ತ, ಅವ ರೈಸ್ ತಿನ್ನಂಗಿಲ್ಲ ಅಂದ, ಅವ್ನ್ಗೆ ಇಡ್ಲಿ ಕೊಟ್ನಿ. ಆಮೇಲೆ ನಾನು ನಮ್ಮ ಹಸ್ಬೆಂಡ್ ಅವರ ಬಾಳೆ ಎಲೆ ಒಳಗೆ ರೈಸ್ ಅದು ತಿಂದ್ವಿ. ನಮ್ಮ ಚಿನ್ನನ ಕೈಯ ವಿಡಿಯೋ ಮಾಡ್ಕೊಳಕತ್ತೇನ, ನೋಡ್ಬೋದು ಇಲ್ಲಿ ನಮ್ಮ ಚಿನ್ನುಗ ರಾಧಿಕಾ ಕಟ್ಟಿರುವಂಥ ರಾಖಿ ಮತ್ತು ನಾನು ಕಟ್ಟಿರುವಂಥ ರಾಖಿ. ರಾಧಿಕಾ ಕಟ್ಟಿರೋದು ಜೈ ಶ್ರೀರಾಮ್ ಅಂತ ಐತೆ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಇದಂತೂ ಭಾಳ ಲೈಕ್ ಆಯ್ತು. ಮತ್ತು ನಾನೊಂದು ಸಿಂಪಲಾಗಿ ಕಟ್ಟಿದ್ದೆ.
ಆಮೇಲೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಕಟ್ಟಿರುವಂಥ ರಾಖಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಯಾವ ಥರ ಐತೆ ಅಂತೇಳಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಏನಂದ್ರೆ ನಂದು ಇನ್ಸ್ಟಾಗ್ರಾಮ ಯಾರಾದರೂ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡಿರಿ. ಅಲ್ಲಿ ಕೂಡ ನಿಮ್ಗೆ ಇನ್ಸ್ಟಾ ರೀಲ್ಸ್ ಅದು ನೋಡ್ಬೋದು. ಸೊ ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. Love you all, bye.